ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾನೊಂದು ಹಳೇ ಕಾಲದ ಸ್ವೀಟ್ ರೆಸಿಪಿ ತೋರ್ಸಾಕತ್ತೀನಿ. ನಮ್ಮ ಅಜ್ಜ ಅಜ್ಜಿ ಕಾಲದಾಗ ಉತ್ತರ ಕರ್ನಾಟಕ ಶೈಲಿ ಒಳಗೆ ಈ ರಾಗಿ ಬಳ್ಳಿ ಪಾಯಸನ ಹೆಂಗೆ ಮಾಡೋದು ಅಂತ ವಿಡಿಯೋದಾಗ ಶೇರ್ ಮಾಡತ್ತೀನಿ. ಈ ಬೇಸ್ಗ್ಯಾಗ ಈ ರಾಗಿದು ಬಳ್ಳಿ ಪಾಯಸ ಊಟ ಮಾಡಿದ್ರೆ ದೇಹಕ್ಕೆ ಭಾಳ ತಂಪಿರ್ತೈತಿ, ಹಂಗೆ ಆರೋಗ್ಯಕ್ಕೂ ಕೂಡ ಒಳ್ಳೇದಂತ ಹೇಳಿ ಈ ವಿಡಿಯೋನ ಶೇರ್ ಮಾಡತ್ತೀನಿ. Welcome back to Meghana's cooking channel. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡು ಬಿಸಿಗಿಡ ಹಾತೀನಿ. ಅದಕ್ಕೆ ಒಂದು ಒಂದು ಗ್ಲಾಸ್ನಷ್ಟು ನೀರು ಹಾಕೊಳಕತ್ತೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಹಂಗೆ ಮಾಡಬಾರ್ದು ಅಂಥೇಳಿ ಸ್ವಲ್ಪ ಉಪ್ಪು ಅಂತ ಹಾಕೇ ಹಾಕ್ತಾರೆ, ಸ್ವೀಟಿಗಾದ್ರೆ ಸರಿ ಖಾರಕ್ಕಾದ್ರೆ ಸರಿ. ಈ ನೀರು ಹಿಂಗೆ ಚಲೋ ಹೊತ್ನ್ಯಾಗ ಕುದಿ ಬರ್ಬೇಕು. ಹಿಂಗೆ ಕುದಿ ಬಂದ ಮ್ಯಾಗನ ಹಿಟ್ಟನ್ನ ಹಾಕ್ಬೇಕು. ನಾವು ಎಷ್ಟು ಗ್ಲಾಸ್ನ್ಯಾಗ ನೀರು ತೊಗೊಂಡಿರ್ತೀವಲ್ಲ ಆ ಮೆಜರ್ಮೆಂಟ್ ಒಳಗನ ಹಿಟ್ಟು ಹಾಕ್ಬೇಕು. ಹಂಗಾರ ಚಲೋ ಹೊತ್ನ್ಯಾಗ ಬರ್ತೈತಿ. ಎಲ್ಲರೂ ಮಾಮೂಲಿಯಾಗಿ ಮುದ್ದೆ ಮಾಡ್ತಾರಲ್ಲ, ರಾಗಿ ಮುದ್ದೆ, ಆ ಹದಕ್ಕಿರ್ಬೇಕು. ಹಂಗಾದ್ರೆ ಪಾಯಸ ಭಾಳ ಚಲೋ ಬರ್ತೈತಿ. ಹಿಂಗೆ ಒಂದು ಐದರಿಂದ ಹತ್ತು ನಿಮಿಷದಷ್ಟು ಚಂದಾಗ ಹಿಟ್ಟು ಹಾಕಿದ ಮ್ಯಾಗನೂ ಕುದಿಬೇಕು. ಹಿಂಗೆ ಕುದಿ ಬಂದ ಮ್ಯಾಗ ಒಂದು ಸ್ಪೂನ ಇಲ್ಲ ಕಟ್ಗಿದು ತಿರುವದೇನಾರ ತೊಗೊಂಡು ಚಂದಾಗ ಗಂಟಿಲ್ದಂಗೆ ಹಿಂಗೆ ಕೈ ಆಡ್ಬೇಕು. ಹಿಂಗೆ ಸರಿ ಮಾಡ್ಕೊಂಬಿಟ್ರೆ ಒಂಚೂರು ಗಂಟು ಇರಬಾರ್ದು, ಹಂಗೆ ಇರ್ಬೇಕು. ಆಮೇಲೆ ನಾವು ನೀರು ಹಚ್ಚಿ ಹಿಂಗೆ ಮುಟ್ಟಿದ್ರನ ಕೈಗೆ ಹತ್ತಬಾರ್ದು, ಆ ರೀತಿ ಬೆಂದಿರ್ಬೇಕಿದು. ಹಂಗೆ ಬೆಂದ್ರನ ಮಾತ್ರ ಈ ಬಳ್ಳಿ ಹೊಸ್ಯಾಕ ಭಾಳ ಚಲೋತ್ನಂಗೆ ಬರ್ತೈತಿ. ಹಿಂಗೆ ಹಿಟ್ಟನ್ನ ಆರಿಡೋಣ. ಆರಿಟ್ಕೊಂಬಿಟ್ಟು ಹಿಂಗೆ ಕೈಲೇ ಒಂದು ಸ್ವಲ್ಪ ಸ್ವಲ್ಪ ನೀರು ಹಚ್ಚಿಬಿಟ್ಟು ಚಂದಾಗ ನಾದ್ಬೇಕು. ನಾದಬೇಕಾರೆ ಕೈಗೆ ಮಾತ್ರ ಹತ್ತಬಾರ್ದು, ಹಂಗೆ ಬೆಂದಿರ್ಬೇಕು ಈ ಹಿಟ್ಟು. ನೋಡಿರಿ, ಹಿಂಗಿರ್ಬೇಕು ಹಿಟ್ಟು. ಹಿಟ್ಟು ಹಿಂಗೆ ಬಂದಿಂದ ಸ್ವಲ್ಪ ರಾಗಿ ಹಿಟ್ಟನ್ನ ಹಿಂಗೆ ಮಣಿ ಮ್ಯಾಗ ಸ್ಪ್ರೆಡ್ ಮಾಡ್ಕೊಂಬಿಟ್ಟು ಚಂದಾಗ ಬಳ್ಳಿನ ಹೊಸ್ಕೋಬೇಕು. ನೋಡಿರಿ, ಸ್ವಲ್ಪ ಟೈಮ್ ಹಿಡಿತೈತಿ, ಆದ್ರೆ ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ. ಹಿಂಗೆ ಕೈಯಿಂದ ಚಂದಾಗ ತೆಳ್ಳಗೆ ಬಳ್ಳಿನ ಹೊಸ್ಕೊಂಬಿಟ್ರೆ ಒಂದು ಐದರಿಂದ ಹತ್ತು ನಿಮಿಷ ಹಿಡಿತೈತಿ, ಭಾಳ ಏನು ಟೈಮ್ ಹಿಡಿಯಂಗಿಲ್ಲ. ಹಿಂಗೆ ಹೊಸ್ಕೊಂಬಿಟ್ಟು ಹಂಗನ ಬೆಲ್ಲನ ನಾವು ಒಂದು ಬೇರೆ ಪಾತ್ರೆ ಒಳಗೆ ಕರಗಿಸ್ಕೋಬೇಕು. ಒಂದು ಪಾತ್ರೆ ತೊಗೊಂಡು ಬಿಸಿ ಗಿಡನ ಅದಕ್ಕೊಂದು ಎರಡು ಬೌಲಾಗಷ್ಟು ಬೆಲ್ಲನ ಹಾಕೊಳಕತ್ತೀನಿ. ಎರಡು ಬೌಲ್ ಬೆಲ್ಲಕ್ಕೆ ನಾಲ್ಕು ಬೌಲಷ್ಟು ನೀರನ್ನ ಹಾಕ್ಕೋಬೇಕು. ಚಂದಾಗ ಕರಗಿಸ್ಬೇಕು. ಚೂರು ಬೆಲ್ಲ ಇರಬಾರ್ದು, ಪಾಕ ಬರೋ ಅವಶ್ಯಕತೆ ಏನಿಲ್ಲ. ಹಿಂಗೆ ಚಂದಾಗ ಬೆಲ್ಲ ಕರಗಿಬಿಟ್ರೆ ಸಾಕು. ಚಂದ ಕುದಿ ಬರ್ಬೇಕು. ಬೆಲ್ಲ ಎಲ್ಲ ಕರಗಿಬಿಟ್ಟು ಚಂದಾಗ ಕುದಿ ಬಂದ್ರೆ ಈ ನಾವೇನು ಮುಂಚೆನ ಹೊಸ್ಕೊಂಡಿರ್ತೀವಲ್ಲ ಬಳ್ಳಿನ, ಆ ಬಳ್ಳಿನ ಈ ಕುದಿಯಾಕತ್ತಿರಂಥ ಬೆಲ್ಲಕ್ಕೆ ಹಾಕಿ ಮತ್ತು ಎಂಟರಿಂದ ಹತ್ತು ನಿಮಿಷ ಚಂದಾಗ ಕುದಿಸ್ಬೇಕು. ಯಾಕಂದ್ರೆ ಆ ಬೆಲ್ಲದ ಸಿರಪ್ ಎಲ್ಲ ಈ ರಾಗಿ ಹಿಟ್ಟಿಗೆ ಹಿಡ್ಕೋಬೇಕಲ್ಲ, ಹಂಗಾದ್ರೆ ಪಾಯಸ ಮಾತ್ರ ಮಸ್ತ್ ಬರ್ತೈತಿ. ಚಲೋತ್ನಂಗೆ ಹಿಂಗೆ ಕುದ್ಬಿಟ್ರೆ ಈ ಹಳೆ ಕಾಲದ ಬಳ್ಳಿ ಹುಗ್ಗಿ ಅಂತ ಹೇಳ್ತಾರೆ ನಮ್ಮ ಕಡೆ. ನೀವೇನಂತೀರಿ ನೋಡಿರಿ, ಒಂದು ಸಾರಿ ಟ್ರೈ ಮಾಡಿರಿ, ಭಾಳ ಚಲೋ ಬರ್ತೈತಿ. ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹಂಗೆ ಯಾರೆಲ್ಲ ನಮ್ಮನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಂಗೆ ಈ ಚಾನಲ್ ನೋಡಾಕತ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಈ ಪಾಯಸಕ್ಕೆ ಸ್ವಲ್ಪ ಹಾಲು ತುಪ್ಪ ಹಾಕ್ಯಂಡು ನೋಡ್ರಿ, ಭಾಳ ಮಸ್ತ್ ಇರ್ತೈತಿ. ಒಂದು ಸಾರಿ ಟ್ರೈ ಮಾಡಿರಿ, ಟೇಸ್ಟ್ ಹೆಂಗೆ ಬಂತಂತ ಕಮೆಂಟ್ ಮಾಡಿ ತಿಳಿಸ್ರಿ.